ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಡಿಸೆಂಬರ್ ಇಪ್ಪತ್ತೊಂದು. ಇರ್ವಿನ್ ರಸ್ತೆಯಲ್ಲಿನ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಆಂಜನೇಯ ಸ್ವಾಮಿಗೆ ವಿಶೇಷ ಅಲಂಕಾರ, ವಿಶೇಷ ಪೂಜೆ, ಮಹಾಮಂಗಳಾರತಿ ಕಾರ್ಯಕ್ರಮ ನಡೆಯಿತು.
ಓಂ ಗುರುಭ್ಯೋ ನಮಃ. ಅಸ್ಮದ್ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಯ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಇರ್ವಿನ್ ರಸ್ತೆ, mysuru. ಇಪ್ಪತ್ನಾಲ್ಕನೇ ವರ್ಷದ ಹನುಮ ಜಯಂತಿ ಮಹೋತ್ಸವದ ಅಂಗವಾಗಿ ಇವತ್ತು ಹನ್ನೊಂದನೇ ದಿವಸ ಅಂಕುರಾರ್ಪಣದೊಂದಿಗೆ ಅಂಕುರಾರ್ಪಣ, ಬೇರಿ ತಾಡನ, ಧ್ವಜಾರೋಹಣದೊಂದಿಗೆ ಪ್ರಾರಂಭವಾಗಿ ಇಂದಿಗೆ ಅಂತ್ಯ ಹನ್ನೊಂದನೇ ದಿವಸ. ಇವತ್ತು ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿಯ ದೇವಸ್ಥಾನದಲ್ಲಿ ವಿಶೇಷವಾಗಿ ಪಂಚಮುಖಿ ಆಂಜನೇಯ ಸ್ವಾಮಿಯವರಿಗೆ ಪಂಚಾಮೃತ ಸ್ಥಪನವನ್ನು ಮಾಡಿ ದೇವರಿಗೆ ವಿಶೇಷ ನವನೀತ ಪುಷ್ಪ ಅಲಂಕಾರಗಳನ್ನು ಮಾಡಿ ಸಮಸ್ತ ಭಕ್ತರಿಗೂ ಸಹ ಹಾಗೂ ಲೋಕಕ್ಕೆ, ರಾಷ್ಟ್ರಕ್ಕೆ, ರಾಜ್ಯಕ್ಕೆ ಒಳಿತಾಗಲಿ ಅಂತೇಳಿ ಲೋಕ ಕಲ್ಯಾಣಾರ್ಥವಾಗಿ ದೇವಾಲಯದಲ್ಲಿ ಶನಿಶಾಂತಿ, ನವಗ್ರಹ ಹೋಮ ಹಾಗೂ ವಿಶೇಷ ಅಲಂಕಾರವನ್ನು ಮಾಡಿ ಭಗವಂತನನ್ನ, ಸ್ವಾಮಿಯನ್ನ ಮೆರವಣಿಗೆಗೆ ಉತ್ಸವವನ್ನ ಏರ್ಪಡಿಸಿ ಈಗ ಈಗ ತಾನೇ ಸ್ವಾಮಿಯನ್ನ ಬಿಜು ಮಾಡಿಸಿ ಹೊರಗಡೆ ಈ ಮೂಲ ನಿವಾಸಿಗಳು ಪರವಾಗಿ ಮೂಲ ನಿವಾಸಿಗಳು ಭಕ್ತವೃಂದದವರು ಉತ್ಸವವನ್ನು ಮಾಡಲಿಕ್ಕೆ ಹೋಗಿದ್ದಾರೆ. ಆ ಸ್ವಾಮಿ ಉತ್ಸವ ವಿಜ ಉತ್ಸವ ಮೂರ್ತಿಯು ಬಹಳ ಅತ್ಯಂತ ವಿಜೃಂಭಣೆಯಿಂದ ಪಂಚಮುಖಿ ಆಂಜನೇಯ ಸ್ವಾಮಿಯ ಸನ್ನಿಧಾನದಲ್ಲಿ ಇಪ್ಪತ್ನಾಲ್ಕು ವರ್ಷಗಳಿಂದ ಸಮಸ್ತ ಮೂಲ ಸಾಕಾರ ಮೂಲ ನಿವಾಸಿಗಳ ಸಹಕಾರದಿಂದ ಹಾಗೂ mysuru ನಗರದ ಜನರು ಅತ್ಯಂತ ಪಂಚಮುಖಿ ಆಂಜನೇಯ ಸ್ವಾಮಿ ಎಂದರೆ ಪಂಚಪ್ರಾಣ, ಬಹಳ ವಿಶೇಷವಾಗಿ ಪಂಚಮುಖಿ ಆಂಜನೇಯ ಸ್ವಾಮಿಯನ್ನ ನಂಬಿದ್ದಾರೆ. ಅವರೆಲ್ಲರಿಗೂ ಸಹ ಸ್ವಾಮಿಯು ಎಲ್ಲ ಅನುಗ್ರಹಿಸಿ ಸಕಲ ಕೀರ್ತಿ ಲಾಭಗಳನ್ನು ಕೊಟ್ಟು ಸರ ಅವರ ಸಂಕಷ್ಟಗಳನ್ನು ನಿವಾರಿಸ್ತಾ ಇದ್ದಾರೆ. ಆದ್ದರಿಂದ ಭಕ್ತರು ಸಹ ಸ್ವಾಮಿಯ ಮೇಲೆ ತುಂಬಾ ಪ್ರೇರಣೆಗೊಂಡು ಯಾವಾಗಲೂ ಸದಾಕಾಲ ಪಂಚಮುಖಿ ಆಂಜನೇಯ ಸ್ವಾಮಿ ನಮ್ಮನ್ನ ರಕ್ಷಣೆ ಮಾಡ್ತಾ ಇದ್ದಾರೆ ಅಂತೇಳಿ ನಂಬಿದ್ದಾರೆ. ಅವರೆಲ್ಲರಿಗೂ ಸಹ ಪಂಚಮುಖಿ ಆಂಜನೇಯ ಸ್ವಾಮಿಯು ಸಮಸ್ತ ಸನ್ಮಂಗಳಗಳನ್ನು ಕೊಟ್ಟು ದೀರ್ಘ ಆಯುಷ್ಯ, ಆರೋಗ್ಯ, ಅಭಿವೃದ್ಧಿ, ಕೀರ್ತಿ ಲಾಭ, ಸಂತೋಷಗಳನ್ನು ಕೊಟ್ಟು ಪಂಚಮುಖಿ ಆಂಜನೇಯ ಸ್ವಾಮಿಯನ್ನ ಸೇವೆಯನ್ನ ಮಾಡ್ತಾರೋ ಅವರೆಲ್ಲರಿಗೂ ಸಹ ಲೋಕಕ್ಕೆ, ರಾಷ್ಟ್ರಕ್ಕೆ, ರಾಜ್ಯಕ್ಕೆ ಎಲ್ಲರಿಗೂ ಒಳಿತಾಗ್ಲಿ ಅಂತೇಳಿ ಪ್ರಾರ್ಥಿಸ್ತೇನೆ. ಸದಾಕಾಲ ಸನ್ಮಂಗಳ ಉಂಟಾಗ್ಲಿ, ರಾಷ್ಟ್ರಕ್ಕೆ, ರಾಜ್ಯಕ್ಕೆ ಸಲಾ ಸಕಾಲಕ್ಕೆ ಮಳೆ ಬೆಳೆಗಳಾಗಿ ದೇಶ ಸಂರಕ್ಷಣೆ ಆಗಲಿ ಅಂತೇಳಿ ಪಂಚಮುಖಿ ಆಂಜನೇಯ ಸ್ವಾಮಿಯಲ್ಲಿ ಪ್ರಾರ್ಥಿಸ್ತೇನೆ. ಜೈ ಶ್ರೀರಾಮ್.
ಎಸ್ ಕೃಷ್ಣಮೂರ್ತಿ, ಅರ್ಚಕರು, ಆಗಮಿಕರು, ಪಂಚಮುಖಿ ಆಂಜನೇಯ ದೇವಸ್ಥಾನ, ಇರ್ವಿನ್ ರಸ್ತೆ, mysuru.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.